Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಟ್ಟೂರು ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆಂದು ಬಟ್ಟೂರು ಪಂಚಾಯಿತಿಯಲ್ಲಿ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಾಂತವ್ವ ಚನ್ನಬಸಪ್ಪ ಹಡಪದ, ಉಪಾಧ್ಯಕ್ಷರಾಗಿ ಮಲ್ಲವ್ವ ಬಸಪ್ಪ ತಳವಾರ್ ಆಯ್ಕೆಯಾದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಇವರನ್ನ ಪಂಚಾಯಿತಿಯ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಬಟ್ಟೂರು ಪಂಚಾಯಿತಿಗೆ ಬರುವ ಎಲ್ಲ ಗ್ರಾಮಗಳ ಮುಖಂಡರು, ಅಭಿಮಾನಿಗಳು ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಪಂಚಾಯಿತಿ ಸದಸ್ಯ ಮಂಜುನಾಥ್ ಗೌರಿಯವರು ಹಾಗೂ ನವೀನ್ ಹಿರೇಮಠ ಕೂಡ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ್ರು. ಕ್ಯಾಮರಾಮನ್ ರಾಜು ಸೂರಣಗಿ ಜೊತೆ Veeranna Hadapada, N K S T V four, Lakshmeshwar.
ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆಗೆ ನಾವು ಕುಂದ್ರಳ್ಳಿ ಗ್ರಾಮದವರು ಈ ಹಿಂದಿನಿಂದನೂ ಒಂದು ನಮ್ಮೆಲ್ಲ ಸದಸ್ಯರಿಗೆ ನಾವು ಹೇಳ್ಕೊಂಬಂದಿದ್ದು ಅಂದ, ಪಂಚಾಯತಿ ಅನ್ನೋದು ನಮ್ಮೆಲ್ಲರ ಆಸ್ತಿ, ಇದನ್ನ ನಾವು ಒಂದು ಗ್ರಾಮದ ಅಭಿವೃದ್ಧಿಗೆ ಬಳಸ್ಕೊಳ್ಳೋಣ ಅಂತ ಹೇಳಿ ಬಹಳ ವರ್ಷಗಳಿಂದ ಅವಿರೋಧವಾಗಿ ಮಾಡ್ಕೊಂಡ್ ಬರುವಂಥದ್ದು. ಒಂದನೇ ಅವಧಿ ಕೂಡ ಅವಿರೋಧವಾಗಿ ನಾವು ಆಯ್ಕೆಯನ್ನ ಮಾಡಿದ್ವಿ ಎಲ್ಲರೂ ಸೇರಿ. ಈ ಒಂದು ಅವಿರೋಧ ಆಯ್ಕೆ ಆಗಿದ್ದ ಕಾರಣ ಎರಡನೇ ಬಾರಿಗೆ ನಮ್ಮ ಗ್ರಾಮಕ್ಕೆ ಈಗ ನಮ್ಮ ಮಂಜುನಾಥ್ ಗೌರಿ ಅವರು ಹೇಳ್ದಂಗೆ ಹತ್ತು ವರ್ಷದಿಂದ ಅಧ್ಯಕ್ಷ ಸ್ಥಾನ ಇರಲಿಲ್ಲ. ಈ ಬಾರಿ ಒಂದು ಅವಕಾಶ ಇತ್ತು. ಆ ಒಂದು ಅವಕಾಶಕ್ಕೆ ನಮಗೊಂದು ಸಣ್ಣ ಒಂದು ಸಹಾಯ ಮಾಡಿ ಅವಕಾಶ ಮಾಡಿಕೊಡ್ರಿ, ಎಲ್ಲರೂ ಕೂಡಿ ಹೋಗ್ರಿ, ಎಲ್ಲರೂ ಕೂಡಿ ಒಂದು ಎಲ್ಲಾ ಗ್ರಾಮಗಳ ಒಂದು ಅಭಿವೃದ್ಧಿ ಮಾಡ್ರಿ ಅಂತ ಹೇಳಿ ನಮ್ಮ ಗ್ರಾಮಸ್ಥರ ಆಸೆ ಇತ್ತು. ಯಾಕಂದ್ರೆ ನಾವು ಈ ಒಂದು ನಮ್ಮ ಹದಿನಾಲ್ಕು ಜನ ಸದಸ್ಯರ ಮೇಲೆ ನಮಗೆಲ್ಲ ಅಪಾರವಾದಂತ ವಿಶ್ವಾಸ. ಈ ವಿಶ್ವಾಸ ಇರೋ ಕಾರಣನ ಎರಡೂವರೆ ವರ್ಷದ ಅವಧಿಯೊಳಗ ಆ ಒಂದು ಸದಸ್ಯರು ಏನೇನ್ ತೀರ್ಮಾನ ತಗೊಂತಾರ ಅದಕ್ಕೆ ಎಲ್ಲಾ ಗ್ರಾಮದ ಗ್ರಾಮಸ್ಥರು ಕೂಡ ಅವ್ರ ಬೆಂಬಲವಾಗಿ ನಿಂತ ಎಲ್ಲಾ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಟೊಂಕ ಕಟ್ಟಿ ನಿಂತಿದ್ವಿ. ಆದ್ರ ಈ ಒಂದು ವಿಷಯದೊಳಗ ನಾವು ಎಷ್ಟು ಬಾರಿ ಹೇಳಿದ್ರು ಕೂಡ ಭಟ್ರು ಗ್ರಾಮದ ಒಂದು ಸದಸ್ಯರು ಹಾಗೂ ಶೆಟ್ಟಿಕೆರೆ ಗ್ರಾಮದ ಸದಸ್ಯರು ನಮ್ಮ ಕುಂದ್ರಳ್ಳಿ ಗ್ರಾಮಕ್ಕೆ ಈ ಸಲ ಇದ್ದಂತ ಅವಕಾಶವನ್ನ ನಾವೆಲ್ಲರೂ ಕೂಡಿ ಸದುಪಯೋಗ ಪಡಿಸ್ಕೊಳ್ಳೋಣ, ಎಲ್ಲರೂ ಕೂತ್ಕೊಂಡು ಅದಕ್ಕೆ ಏನೊಂದು ಪರಿಹಾರ ಮಾಡೋಣ ಅಂದ್ರೆ ಯಾವುದೇ ರೀತಿಯಾಗಿ ಒಪ್ಪದೆ ಮತ್ತು ತಮ್ಮದೇ ಆದಂತಹ ಒಂದು ವಿಚಾರವನ್ನ ಮನ್ನಣೆ ಮಾಡಿದ್ರು. ಅನಿವಾರ್ಯವಾಗಿ ಸ್ವಾಭಿಮಾನಕ್ಕಾಗಿ ನಾವು ಇವತ್ತು ಈ ಚುನಾವಣೆ ಮಾಡ್ಬೇಕಾಯ್ತು. ನಮ್ಗೆ ಇದ್ರ ಅವಶ್ಯಕತೆ ಇರಲಿಲ್ಲ. ನಮ್ಮ ಕುಂದ್ರಳ್ಳಿಯವ್ರಿಗೆ ಹಾಗೂ ಕುಂದ್ರಳ್ಳಿ ತಂಡದವ್ರಿಗೆ ಈ ಒಂದು ಚುನಾವಣೆ ಅವಶ್ಯಕತೆ ಯಾವತ್ತೂ ಇರಲಿಲ್ಲ. ಬಟ್ ಅನಿವಾರ್ಯವಾಗಿ ಎಲ್ಲರೂ ಕೂಡ ಈ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ತಗೊಂಡ್ಬಂದು ನಾವು ಸ್ವಾಭಿಮಾನಕ್ಕೋಸ್ಕರ ಈ ಒಂದು ಚುನಾವಣೆಯನ್ನ ಮಾಡಲೇಬೇಕು ಅನ್ನೋಂಥ ಒಂದು ಅನಿವಾರ್ಯ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ ಕಾರಣ ನಾವು ಇವತ್ತ ಕುಂದ್ರಳ್ಳಿ ಹಾಗೂ ಕುಂದ್ರಳ್ಳಿ ತಂಡದ ಎಲ್ಲ ಸದಸ್ಯರು ಸೇರಿ ಹಾಗೂ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಮಹಾಂತೇಶ್ ಹೊಳಲಾಪುರವರು ನಮ್ಗೆ ಒಂದು ಬೆಂಬಲವಾಗಿ ನೀಡಿ ನಮಗೆ ನೈತಿಕವಾದಂಥ ಬೆಂಬಲವನ್ನ ನೀಡಿದ್ರು. ಯಾಕಂದ್ರೆ ನಿಮ್ಗೆ ನ್ಯಾಯ ಸಿಕ್ಕಿಲ್ಲ, ಆ ನ್ಯಾಯಕ್ಕೆ ನಾ ಬೆನ್ನೆಲುಬಾಗಿರ್ತೀನಿ ಅಂತೇಳಿ ಹಾಗೂ ನಮ್ಮ ಮಂಜಪ್ಪಣ್ಣ ಕಳಿಸೋದವರು ಅವರ ಪಾತ್ರ ಈ ಒಂದು ವಿಷಯದೊಳಗೆ ಭಾಳ ಐತಿ. ಸದಸ್ಯರು ಹಾಗೂ ಅವರ ಪಾತ್ರದೊಂದಿಗೆ ನಾವು ಇವತ್ತ ಈ ಒಂದು ಚುನಾವಣೆ ಒಳಗೆ ಜಯಶಾಲಿ ಆಗಿವಿ. ನಮಗೆ ಚುನಾವಣೆ ನಿಜವಾಗಿಯೂ ಬೇಡಾಗಿತ್ತು, ಅನಿವಾರ್ಯವಾಗಿ ಮಾಡಿದಾರ. ಆದ್ರೆ ನಾವು ಇವತ್ತು ಗ್ರಾಮಸ್ಥರು ಹೇಳೋದಿಷ್ಟ, ಮತ್ತು ನೀವು ಹದಿನಾಲ್ಕು ಮಂದಿ ಕೂಡ್ಕೊಂಡ ನಾಲ್ಕು ಒಂದು ಗ್ರಾಮದ ಅಭಿವೃದ್ಧಿಯನ್ನ ಮಾಡ್ರಿ, ಯಾಕಂದ್ರೆ ನಮ್ಗೆ ಇರೋದು ಆಸೆ ಅದ, ಬಟ್ಟೂರು, ಕುಂದ್ರಳ್ಳಿ, ತಾಂಡ್ಯ ಅನ್ನುವಂಥ ಭೇದ ಭಾವ ನಮ್ಮಲ್ಲಿಲ್ಲ. ಎಲ್ಲರೂ ಕೂಡಿ ಒಂದೇ ಊರಿನವರಾಗಿವಿ. ಅದಕ್ಕೆ ಉದಾಹರಣೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾಂತೇಶ್ ಹೊಳಲಾಪುರ ಇಲ್ಲೇ ಅದಾರ. ನ್ಯಾಯಕ್ಕೆ ಇವತ್ತು ಜಯ ಜಯ ಸಿಕ್ಕತಿ. ಅದನ್ನು ಉಳಿಸ್ಕೊಂಡು ನಮ್ಮ ಊರಿನ ಹೆಸರನ್ನ ಅತಿ ನಮ್ಮ ಮಾತೃ ಸಮಾನರಾಗಿರ್ತಕ್ಕಂತಹ ತಾಯಂದ್ರು ಈ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲ ನಮ್ಮ ತಾಲೂಕು, ಜಿಲ್ಲೆ ನೋಡುವಂತೆ ನಮ್ಮ ಬಟ್ಟೂರು ಗ್ರಾಮ ಪಂಚಾಯತಿಯನ್ನ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿ ನಮ್ಮ ಎಲ್ಲರ ಪರಿಶ್ರಮವನ್ನ ನೀವು ಸಾಕಾರ ಮಾಡ್ಬೇಕಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಆಯ್ಕೆ ಮಾ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ ಮಾಡುವ ಇವತ್ತು ಚುನಾವಣೆ ಇತ್ತು. ಆದ ಕಾರಣದಿಂದ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಒಳಗೆ ಇವತ್ತು ಚುನಾವಣೆ ನಡೀತು. ನಡೆದ ತಕ್ಷಣ ಇವತ್ತು ನಮ್ಮ ಕುಂದ್ರಳ್ಳಿ ಗ್ರಾಮದಲ್ಲಿ ನಮ್ಮ ತಾಯಿಂದರಾದ ಶಾಂತಮ್ಮ ಚನ್ನಬಸಪ್ಪ ಹಡ್ಪದವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ಥರದಾಗಿ ನಮ್ಮ ತಾಯಂದಿರು ಇನ್ನೊಬ್ಬರು ಮಲ್ಲಮ್ಮ ಬಸಪ್ಪ ತಳವಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದ ಕಾರಣ ಇವತ್ತು ನಮ್ಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಗ್ರಾಮದಲ್ಲಿ ಪದೇ ಪದೇ ಬರೀ ಇವ ಇಲ್ಲಿವರೆಗೂ ಹತ್ತು ವರ್ಷದಿಂದ ಭಟ್ರು ಬಟ್ಟೂರವರೇ ಅಧ್ಯಕ್ಷ ಸ್ಥಾನವನ್ನು ತೊಗೊತಾ ಇದ್ದರು. ಆದ ಕಾರಣದಿಂದ ಇವತ್ತು ಅವಿರೋಧ ಮಾಡ್ತಾರಂತ ನಾವು ಭಾಳ ಖುಷಿಯಿಂದ ಹೇಳ್ಕೊಬೇಕಾಗಿತ್ತು. ಬಟ್ ಏನು ಮಾಡ್ಬೇಕಂದ್ರೆ ಇವತ್ತು ನಮ್ಗೆ ಕುಂದ್ರಳ್ಳಿ ಕುಂದ್ರಳ್ಳಿ ತಾಂಡ ಆದವ್ರಿಗೆ ಭಾಳ ನೋವಾಗೈತಿ. ಇವತ್ತು ಅವ್ರು ಇಲೆಕ್ಷನ್ ಮಾಡಿಬಿಟ್ರು, ನಮ್ಗೆ ಭಾಳ ಬೇಜಾರಾಗ್ತಾಯಿದೆ. ಯಾಕಂದ್ರೆ ನಮ್ಮ ಪಂಚಾಯತಿ ನಾಲ್ಕು ಹಳ್ಳಿ ಎಲ್ಲ ನಾವೆಲ್ಲ ಸದಸ್ಯರು ಒಂದೇ ಅಂತ ಹೇಳಿ ಇಲ್ಲಿವರೆಗೂ ನಾವು ನಡ್ಕೊಂಬಂದಿದ್ವಿ. ಆದ್ರೆ ಇವತ್ತು ಆ ಥರ ನಡ್ಕೊಲಿಲ್ಲ ನಮ್ಮ ಭಟ್ಟರವರು, ಶೆಟ್ಟಿಗೆರೆ ಗ್ರಾಮದವರು. ಯಾಕಂದ್ರೆ ನಮ್ಗೆ ನೋವಾಗ್ತಾಯಿದೆ, ನಮ್ಗೇನು ತೊಂದರೆ ಇಲ್ಲ, ನಮ್ಗೆ ಜಯ ಯಾವತ್ತಿದ್ರೂ ಜಯ ಸಿಕ್ಕಿದೆ. ಜಯದಿಂದ ನಾವೆಲ್ಲರೂ ಕೂಡ್ಕೊಂಡು ಹದಿನಾಲ್ಕು ಸದಸ್ಯರು ನಮ್ಮವರು ಅಂತ ಹೇಳ್ಕೊಂಡು ನಮ್ಮ ತಾಯಂದಿರು ಎರಡು ಜನ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ನಾವೆಲ್ಲ ಸದಸ್ಯರೇನಿದ್ದೇವೆ ಅದಕ್ಕೆ ಸಹಕಾರ ಕೊಟ್ಟು ಮುಂದಿನ ನಡ್ತಕ್ಕಂಥ ದಿನಮಾನದಲ್ಲಿ ನಾವು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಹೋಗ್ತೀವಿ ಅಂತ ಹೇಳಿ ನಾನು ಭರವಸೆ ಕೊಡ್ತೀನಿ. ಜೈ ಹಿಂದ್.